ಈಗ ನಮ್ಮ ಗುರುಗಳಾದ ದತ್ತಣ್ಣ ಸಾಹೇಬರು ನಮ್ಮ ಜೊತೆಯಲ್ಲಿ ಇವತ್ತು ಹಿರಿಯ ನಾಗರಿಕರ ಸೇವೆ ಅಂತೇಳಿ ಹೆಚ್ಚಿನ ರೀತಿಗಳಲ್ಲಿ ಬಿಟ್ಟಿದ್ದಂಥ ಒಬ್ಬ ಸದ್ದ ವಯಸ್ಸಿ ಒಬ್ಬ ಗಣ್ಯ ವ್ಯಕ್ತಿ ಆಗಿ ಇವತ್ತು ಕಲಾವಿದರಾಗಿ ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ಕಣ್ಮಣಿಯಾಗಿ ಎಲ್ರಿಗೂ ನಗು ತಂದು ಕೊಟ್ಟಂತಕ್ಕಂಥ ನನ್ನ ಅಪ್ಪಾಜಿಯವರು ನನ್ನ ಆಟದಲ್ಲಿ ಇವತ್ತು ಪ್ರಯಾಣವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ಯಾವಾಗಲೂ ಚಿರಂಜೀವಿಯಾಗಿದ್ದು ಅವ್ರ ಸೇವೆಯನ್ನು ನಾನು ಮಾಡೋಕ್ಕೆ ಸದಾ ಯಾವಾಗಲೂ ಕೂಡ
ತಮ್ಮ ಅಭಿಮಾನಕ್ಕೆ ವಂದನೆಗಳು.
ಯಾವತ್ತೂ ಕೂಡ ನಾನು ಅವ್ರನ್ನ ಸೇವೆ ಮಾಡೋಕ್ಕೊಂದು ಅವಕಾಶ ಕೊಟ್ಟಂಥ ನನ್ನ ಪುಣ್ಯ ಕ್ಷೇತ್ರದ ಕರ್ನಾಟಕದ ಕಣ್ಮಣಿಯಾಗಿರ್ತಕ್ಕಂಥ ನನ್ನ ದತ್ತಣ್ಣವ್ರಿಗೆ ಅಭಿನಂದನೆಗಳು ಹೇಳ್ತಾ ಈ ಸೇವೆಯನ್ನು ಸಲ್ಲಿಸೋಕ್ಕೆ ನಾನು ಒಂದು ಅವಕಾಶ ಕೊಟ್ಟರಲ್ಲ, ನಾನು ಪುಣ್ಯವಂತ ಅಂತ ಹೇಳ್ತೀನಿ.
ಸಂತೋಷ, ಸಂತೋಷ.
ನಮಸ್ಕಾರ ಸರ್.